ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಜಿಂಕೆ, ಬಿ ಸಿಂಹ, ಸಿ ಚಿರತೆ, ಡಿ ಆನೆ. ಆನ್ಸರ್ is C ಚಿರತೆ. ಎರಡನೇ ಪ್ರಶ್ನೆ, ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ಆಪ್ಷನ್ಸ್: ಎ ಇಪ್ಪತ್ತು ರೂಪಾಯಿ, ಬಿ ಐದು ರೂಪಾಯಿ, ಸಿ ಹತ್ತು ರೂಪಾಯಿ, ಡಿ ಇಪ್ಪತ್ತೈದು ರೂಪಾಯಿ. ಆನ್ಸರ್ is B ಐದು ರೂಪಾಯಿ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿ ಹೆಚ್ಚು ಬುದ್ಧಿವಂತವಾಗಿದೆ? ಆಪ್ಷನ್ಸ್: ಎ ನಾಯಿ, ಬಿ ಕತ್ತೆ, ಸಿ ಇಲಿ, ಡಿ ಆನೆ. ಆನ್ಸರ್ is A ನಾಯಿ. ನಾಲ್ಕನೇ ಪ್ರಶ್ನೆ, ಕೋಟಿಲಿಂಗೇಶ್ವರ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? Options: A Maharashtra, B Karnataka, C Rajasthan, D Kerala. Answer is B Karnataka. ಐದನೇ ಪ್ರಶ್ನೆ, ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್ ಯಾವುದು? Options: A Kolkata, B Bengaluru, C Delhi, D Gujarat. Answer is A Kolkata. ಆರನೇ ಪ್ರಶ್ನೆ, ರಾಷ್ಟ್ರಪತಿ ಭವನದಲ್ಲಿ ಎಷ್ಟು ಕೊಠಡಿಗಳಿವೆ? ಆಪ್ಷನ್ಸ್: ಎ ಮುನ್ನೂರೈವತ್ತು ಕೊಠಡಿ, ಬಿ ಮುನ್ನೂರು ಕೊಠಡಿ, ಸಿ ಮುನ್ನೂರ ನಲವತ್ತು ಕೊಠಡಿ, ಡಿ ಮುನ್ನೂರ ಹದಿನೈದು ಕೊಠಡಿ. ಆನ್ಸರ್ is C ಮುನ್ನೂರ ನಲವತ್ತು ಕೊಠಡಿ. ಏಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಹೈಕೋರ್ಟಿನ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟು? ಆಪ್ಷನ್ಸ್: ಎ ಮೂವತ್ತೈದು, ಬಿ ನಲವತ್ತು, ಸಿ ನಲವತ್ತೈದು, ಡಿ ಐವತ್ತು. ಆನ್ಸರ್ is C ನಲವತ್ತೈದು. ಎಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿ ಹೈಕೋರ್ಟ್ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ಸ್: ಎ ಸಾವಿರದ ಎಂಟುನೂರ ಎಂಬತ್ನಾಲ್ಕು, ಬಿ ಸಾವಿರದ ಎಂಟುನೂರ ಎಂಬತ್ತೈದು, ಸಿ ಸಾವಿರದ ಎಂಟುನೂರ ಎಪ್ಪತ್ತೈದು, ಡಿ ಸಾವಿರದ ಎಂಟುನೂರ ಎಂಬತ್ತು. ಆನ್ಸರ್ is A ಸಾವಿರದ ಎಂಟುನೂರ ಎಂಬತ್ನಾಲ್ಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.